ಮಂಡ್ಯದ ಶಂಕರಾಪುರದಲ್ಲಿರುವ ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಗಂಗಾಧರೇಶ್ವರ ಸ್ವಾಮಿ ದೇವಾಲಯದಲ್ಲಿ ಇಂದು ನಡೆದ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿಯವರು ದೇವರಿಗೆ ಪೂಜೆಯನ್ನು ಸಲ್ಲಿಸಿದರು.
ಮಹಾರಾ ಮಹಾಶಿವರಾತ್ರಿ ಪವಿತ್ರ ದಿವಸ. ನಾಡಿನಾದ್ಯಂತ, ದೇಶದಾದ್ಯಂತ ಶಿವನನ್ನು ಸರ್ವಭಕ್ತರು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನಮ್ಮ ಮಠದ ಶಾಖಾ ಮಠದಲ್ಲಿ, ಶಂಕರ ಮಠದಲ್ಲಿ ಇವತ್ತು ಗಂಗಾಧರೇಶ್ವರ ದೇವಾಲಯದಲ್ಲಿ ಪ್ರಾತಃ ಕಾಲದಿಂದ ಇವತ್ತು ದೇವರಿಗೆ ಅಭಿಷೇಕ, ಪೂಜೆ ಇತ್ಯಾದಿ ಎಲ್ಲ ಸಲ್ಲಿಸಿದ್ದೇವೆ. ನಮ್ಮ ಪ್ರಾರ್ಥನೆ ಭಗವಂತನಲ್ಲಿ ಅಂದರೆ, ಭಗವಂತ ಸರ್ವರಿಗೂ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡಲಿ ಅಂತ ನಾವು ಪ್ರಾರ್ಥನೆ ಮಾಡಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ.
ಧೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯ ಬಲಪ್ರಾಪ್ತ್ಯರ್ಥಂ ಗ್ರಹದೋಷ ನಕ್ಷತ್ರದೋಷ ಸಂಧಿದೋಷ ವಾತ ಪಿತ್ತ ಜ್ವರ ರಕ್ತ ಸಂಬಂಧಿತ ಕಾಯಿಲಾರ್ಥಂ ಧೂರಾರ್ಥೆ ಶ್ರೀ ಅಪಮೃತ್ಯೋ ಕಾಳಮೃತ್ಯೋ ವ್ಯಾಳಮೃತ್ಯೋ ಮೃತ್ಯುಂಜಯ ದೋಷ ನಿವಾರಣಾರ್ಥಂ ತದಾರ ಶ್ರೀ ಏತೇಷಾಂ ಶ್ರೀ ಗಂಗಾಧರೇಶ್ವರ ಸ್ವಾಮಿ ಅನುಗ್ರಹೇಣ ಶ್ರೀ ಏತೇಷಾಂ ಶುಭಫಲೇನ ಶ್ರೀ ಅಷ್ಟೋತ್ತರ ಪೂಜಾಂ ಚ ಕರ್ಮ ಕರಿಷ್ಯೆ.
ಓಂ ಶಿವಾಯ ನಮಃ.
ಮಹೇಶ್ವರಾಯ ನಮಃ.
ಓಂ ಶಂಭವೇ ನಮಃ.
ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu News Network, ಸತ್ಯದ ಕನ್ನಡಿ.